ಕಲಿಂಗ ನಿಷಾದರೊಡನೆ ಭೀಮನ ಯುದ್ಧ. ದುರ್ಯೋಧನನಿಂದ ಹಾಗೆ ಆದೇಶಗೊಂಡ ಮಹಾಬಲ ಕಲಿಂಗನು ಮಹಾಸೇನೆಯಿಂದ ರಕ್ಷಿತನಾಗಿ ಭೀಮನ ರಥದ ಬಳಿ ಬಂದನು. ಮಹಾಯುಧಗಳನ್ನು ಹಿಡಿದು ರಥ, ಆನೆ, ಕುದುರೆಗಳಿಂದ ಕೂಡಿದ ಕಲಿಂಗ ಮಹಾಸೇನೆಯು ರಭಸದಿಂದ ತನ್ನ ಮೇಲೆ ಬೀಳಲು ಭೀಮಸೇನನು ಕಲಿಂಗರನ್ನು ಮತ್ತು ಛೇದಿಗಳೊಡನೆ ಬಂದಿದ್ದ ನೈಷಾದಿ ಕೇತುಮಂತನನ್ನು ಪೀಡಿಸಿದನು. ಸಂಕ್ರುದ್ಧನಾದ ಶ್ರುತಾಯುವು ರಾಜ ಕೇತುಮತ ಮತ್ತು ಚೇದಿ ಸೇನೆಗಳೊಂದಿಗೆ ರಣದಲ್ಲಿ ಭೀಮನನ್ನು ಎದುರಿಸಿದನು. ಕಲಿಂಗರ ಜನಾಧಿಪನು ಅನೇಕ ಸಹಸ್ರ ರಥಗಳೊಂದಿಗೆ 10,000 ಆನೆಗಳೊಂದಿಗೆ ಕೇತುಮಾನ ನಿಷಾದರೊಂದಿಗೆ ರಣದಲ್ಲಿ ಭೀಮಸೇನನನ್ನು ಎಲ್ಲ ಕಡೆಗಳಿಂದ ಸುತ್ತುವರೆದರು. ಭೀಮಸೇನನನ್ನು ಮುಂದಿಟ್ಟುಕೊಂಡು ಚೇದಿ, ಮತ್ಸ್ಯ, ಕರುಷರು ತಕ್ಷಣವೇ ಬಂದು ರಾಜರೊಂದಿಗೆ ನಿಷಾದರನ್ನು ಎದುರಿಸಿದರು. ಆಗ ಘೋರ ರೂಪವಾದ ಭಯಾನಕ ಯುದ್ಧವು ನಡೆಯಿತು. ಪರಸ್ಪರರನ್ನು ಕೊಲ್ಲಲು ಬಯಸುತ್ತಿದ್ದ ಸೈನಿಕರು ಅವರು ತಮ್ಮವರೋ ಅಥವಾ ಶತ್ರುಗಳೋ ಎಂದೂ ಯೋಚಿಸುತ್ತಿರಲಿಲ್ಲ. ಶತ್ರುಗಳೊಂದಿಗೆ ಭೀಮನು ಮಾಡಿದ ಯುದ್ಧವು ಇಂದ್ರನು ಮಹಾದೈತ್ಯ ಸೇನೆಯೊಡನೆ ಮಾಡಿದಂತೆ ಘೋರವಾಗಿತ್ತು. ಅವನು ಸೈನ್ಯದೊಂದಿಗೆ ಯುದ್ಧ ಮಾಡುವಾಗ ಸಾಗರವೇ ಗರ್ಜಿಸುತ್ತಿದೆಯೋ ಎನ್ನುವಂತೆ ಮಹಾಶಬ್ದ ಉಂಟಾಯಿತು. ಅನ್ಯೋನ್ಯರನ್ನು ಕತ್ತರಿಸುತ್ತಾ ಯೋಧರು ಭೂಮಿಯನ್ನೇ ಮೊಲದ ರಕ್ತದಿಂದ ತೋಯ್ದಂತೆ ಚಿತೆಯನ್ನಾಗಿ ಮಾಡಿದರು. ಯೋಧರು ತಮ್ಮವರು ಅಥವಾ ಪರರು ಯಾರು ಎಂದು ತಿಳಿದುಕೊಳ್ಳದೆಯೇ ಸಂಹರಿಸುತ್ತಿದ್ದರು. ಆ ಸಮರ ದುರ್ಜಯ ಶೂರರು ಕೈಗೆ ಸಿಕ್ಕಿದವರನ್ನು ತಮ್ಮವರೇ ಆಗಿದ್ದರೂ ಕೊಲ್ಲುತ್ತಿದ್ದರು. ಹೀಗೆ ಅತಿ ದೊಡ್ಡದಾದ ಕಲಿಂಗ ಮತ್ತು ನಿಷಾದ ಸೇನೆಗಳಿಗೂ ಚಿಕ್ಕದಾದ ಚೇದಿ ಸೇನೆಗಳಿಗೂ ಮಹಾಯುದ್ಧವು ನಡೆಯಿತು. ಯಥಾಶಕ್ತಿ ಪೌರುಷವನ್ನು ತೋರಿಸಿ ಮಹಾಬಲ ಚೇದಯರು ಭೀಮಸೇನನನ್ನು ಬಿಟ್ಟು ಪಲಾಯನ ಮಾಡಿದರು. ಮೂರನೆಯ ದಿನದ ಕುರುಕ್ಷೇತ್ರ ಯುದ್ಧ. ಮೂರನೆಯ ದಿನ ಬೆಳಿಗ್ಗೆ ಭೀಷ್ಮನು ಕೌರವರ ಸೈನ್ಯವನ್ನು ಗರುಡ ವ್ಯೂಹದಲ್ಲಿ ನಿಲ್ಲಿಸಿ ಕೊಕ್ಕಿನಲ್ಲಿ ತಾನೇ ನಿಂತರೆ ದ್ರೋಣ ಕೃತವರ್ಮರು ಕಣ್ಣುಗಳಾದರು. ಅಶ್ವತ್ಥಾಮ ಕೃಪರು ಗರುಡನ ತಲೆಯಲ್ಲಿ ನಿಂತರು. ಜಯದ್ರಥ ಹಾಗೂ ತ್ರಿಗರ್ತರು ತಮ್ಮ ಸೈನ್ಯದೊಂದಿಗೆ ಗರುಡನ ಕತ್ತಿಯಲ್ಲಿ ನಿಂತರು.
ರಾಜನು ತನ್ನ ತಮ್ಮಂದಿರು ಹಾಗೂ ಅವಂತಿ ಸೋದರರಾದ ವಿಂದ ಅನುವಿಂದರೊಂದಿಗೆ ಪಕ್ಷಿಯ ಹೃದಯದಲ್ಲಿ ನಿಂತನು. ಪಾಲದಲ್ಲಿ ಕೋಸಲ ರಾಜನಾದ ಬೃಹದ್ಬಲನು ದೊಡ್ಡ ಸೈನ್ಯವನ್ನು ಒಗ್ಗೂಡಿಸಿದನು. ಅರ್ಜುನ ಧೃಷ್ಟದ್ಯುಮ್ನ ಇದನ್ನು ನೋಡಿ ತಮ್ಮ ಸೈನ್ಯವನ್ನು ಅರ್ಧ ಚಂದ್ರಾಕೃತಿಯಲ್ಲಿ ನಿಲ್ಲಿಸಿ ಬಲತುದಿಯಲ್ಲಿ ಭೀಮನು, ನಂತರ ಭಾಗದಲ್ಲಿ ದ್ರುಪದ ವಿರಾಟರು ತಮ್ಮ ತಮ್ಮ ಸೈನ್ಯಗಳೊಂದಿಗೆ ನಿಂತರು. ಅನಂತರ ಧೃಷ್ಟಕೇತು, ಶಿಖಂಡಿ, ನೀಲರೊಂದಿಗೆ ಧೃಷ್ಟದ್ಯುಮ್ನನು ತಾನೇ ನಿಂತರೆ ಮಧ್ಯಭಾಗದಲ್ಲಿ ಗಜಸೈನ್ಯದೊಂದಿಗೆ ಯುಧಿಷ್ಠಿರನನ್ನು ನಿಲ್ಲಿಸಿದರು. ನಂತರ ಎಡಭಾಗದಲ್ಲಿ ಸಾತ್ಯಕಿ, ದ್ರೌಪದಿಯ ಮಕ್ಕಳು, ಅಭಿಮನ್ಯು, ಇರಾವಂತ, ಘಟೋತ್ಕಜ, ಕೇಕಯರು. ಕೊನೆಗೆ ಎಡತುದಿಯಲ್ಲಿ ಕೃಷ್ಣಾರ್ಜುನರ ದಿವ್ಯ ರಥವೂ ನಿಂತಿತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.